ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿಯ ಹನ್ನೆರಡು ಅಭ್ಯರ್ಥಿಗಳು ಯು.ಪಿ.ಎಸ್.ಸಿಗೆ ಆಯ್ಕೆ. ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಫಲಿತಾಂಶವನ್ನು ಪ್ರಕಟಿಸಿದ್ದು, ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿಯಲ್ಲಿ ಮಾರ್ಗದರ್ಶನ ತರಬೇತಿ ಪಡೆದ ಹನ್ನೆರಡು ಮಂದಿ ಅಭ್ಯರ್ಥಿಗಳು ಯಶಸ್ಸು ಗಳಿಸಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿಯಿಂದ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿದೆ. ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಸಿಎಸ್ ಕೇದಾರ್ ಐಎಎಸ್ ಹಾಗೂ ಸಹ ಸಂಸ್ಥಾಪಕ ಸಿಇಒ ಶ್ರೀನಿವಾಸ್ ಪಿಸಿ ರವರು, ಉಪಾಧ್ಯಕ್ಷರಾದ ಡಾಕ್ಟರ್ ಜಿಎನ್ ಶ್ರೀಕಂಠಯ್ಯ ಐಆರ್ಎಸ್, ಅಕಾಡೆಮಿಯ ಇತರ ಆಡಳಿತ ಮಂಡಳಿ ಸದಸ್ಯರು ಮತ್ತು ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಆಯ್ಕೆಯಾದ ರಕ್ಷಿತ್ ಕೆ ಗೌಡ, ಪುನೀತ್ ಹಂಸ್, ನವ್ಯ ಕೆರವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸುವರು. ಡಾಕ್ಟರ್ ಸಿಎಸ್ ಕೇದಾರ್ ಅವರು ಮಾತನಾಡಿ, ಕರ್ನಾಟಕದ ಕನ್ನಡಿಗರು ಸಿವಿಲ್ ಸರ್ವೀಸಸ್ ಆಯ್ಕೆಯಾಗಬೇಕು ಎಂಬ ಉದ್ದೇಶದಿಂದ ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿ ಶ್ರಮಿಸುತ್ತಿದೆ. ಗ್ರಾಮೀಣ ಭಾಗದ ಮಕ್ಕಳು ಮತ್ತು ಬಡವರ ಮಕ್ಕಳು ಹಾಗೂ ಹಿಂದುಳಿದ ಜಿಲ್ಲೆಗಳಲ್ಲಿ ಇರುವ ಪ್ರತಿಭಾವಂತ ಯುವಕ ಯುವತಿಯರು ಯುಪಿಎಸ್ಸಿಯಲ್ಲಿ ಆಯ್ಕೆಯಾಗಬೇಕು. ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿಯಲ್ಲಿ ಹನ್ನೆರಡು ಜನರು ಆಯ್ಕೆಯಾಗಿದ್ದಾರೆ. ಕರ್ನಾಟಕದಿಂದ ಪ್ರತಿ ವರ್ಷ ಅರವತ್ತಕ್ಕೂ ಹೆಚ್ಚು ಯುಪಿಎಸ್ಸಿ ನಮ್ಮ ಯುವಕ ಯುವತಿಯರು ಆಯ್ಕೆಯಾಗಬೇಕು ಎಂಬುದು ನಮ್ಮ ಪರಿಶ್ರಮ ಎಂದು ಹೇಳಿದರು. ಇಂಡಿಯಾ ಫಾರ್ ಐಎಎಸ್ ಅಕಾಡೆಮಿ ಉಪಾಧ್ಯಕ್ಷರಾದ ಡಾಕ್ಟರ್ ಜಿಎನ್ ಶ್ರೀಕಂಠಯ್ಯ ಅವರು ಮಾತನಾಡಿ, ಜ್ಞಾನದ ಜೊತೆಯಲ್ಲಿ ಸರಿಯಾದ ಮಾರ್ಗವಿರಬೇಕು, ಆಗ ಸಾಧನೆ ಮಾಡಲು ಸಾಧ್ಯ. ನಮ್ಮಲ್ಲಿ ಹಳ್ಳಿಯ ಮಕ್ಕಳು ಐಎಎಸ್ ಅಧಿಕಾರಿ ಆಗಬೇಕು, ದೇಶ ಸೇವೆ ಮಾಡಬೇಕು ಎಂದು ಬರುತ್ತಾರೆ. ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಆಯ್ಕೆಯಾಗುವಂತೆ ತರಬೇತಿ ನೀಡಲಾಗುತ್ತದೆ. ನಮ್ಮ ರಾಜ್ಯದ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಯುಪಿಎಸ್ಸಿಗೆ ಆಯ್ಕೆಯಾಗಬೇಕು, ನಾಡಿನ ಕೀರ್ತಿ ದೇಶಕ್ಕೆ ಸಲ್ಲಿಸುವಂತಾಗಬೇಕು ಎಂದು ಹೇಳಿದರು.
ಕರ್ನಾಟಕದಿಂದ ಇಷ್ಟು ಈಗ ಈಗಾಗಲೇ ತಮ್ಮ ಜೊತೆಗೆ ಸಿವಿಲ್ ಸರ್ವೀಸಸ್ನಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳೆಲ್ಲ ಮಾತನಾಡಿದ್ದಾರೆ. ತುಂಬ ಸಂತೋಷ, ಅವರಿಗೆ ಅಭಿನಂದನೆಗಳು. ವಿಶೇಷವಾಗಿ ನಾವು ಇಂಡಿಯಾ ಫಾರ್ I A S ನಮ್ಮ ಸಂಸ್ಥೆಯಿಂದ ಈ ಮಕ್ಕಳು ತಯಾರಾಗೋದಕ್ಕೆ ಮತ್ತು ಶ್ರಮ ಪಡೋದಕ್ಕೆ ಮತ್ತು ಅವ್ರಿಗೆ ಯಾವ ಯಾವುದೇ ರೀತಿ ಸಹಕಾರ ಇರ್ಬೋದು, ಅವರು ಕ್ಲಾಸ್ ರೂಮ್ ಸೆಷನ್ಸ್ ಇರ್ಬೋದು, ಟೆಸ್ಟಸ್ ಇರ್ಬೋದು, ಮಾಕ್ ಇಂಟರ್ವ್ಯೂ ಇರ್ಬೋದು, ಹಾಗಾಗಿ ಎಲ್ಲ ರೀತಿಯನ್ನು ಕೂಡ ಅವ್ರನ್ನ ಯಾವುದೇ ರೀತಿಯಿಂದ ಯಾವುದೋ ಒಂದು ಚಾಚು ಒಂದು ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಒಂದು ಯಾವುದೇ ಒಂದು ಚ್ಯುತಿ ಬಾರದಂತೆ ಅವ್ರಿಗೆ ಉತ್ತಮವಾದ ಒಂದು ತರಬೇತಿ ಕೊಟ್ಟು ಅವ್ರಿಗೆ ಉತ್ತೀರ್ಣ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ವಿಶೇಷವಾಗಿ ನಮ್ಮ ಇಂಡಿಯಾ ಫಾರ್ I S C O ಅವರಾದ ಶ್ರೀ ಶ್ರೀನಿವಾಸ್ ಅವರು ಅವರು ಡೇ ಆ್ಯಂಡ್ ನೈಟ್ ಶ್ರಮಿಸ್ತಾ ಇರ್ತಾರೆ. ಯಾವಾಗಲೂ ಕೂಡ ಅವ್ರು ನಿದ್ದೆ ಕೂಡ ಮಾಡೋದಿಲ್ಲ. ಅವ್ರದ್ದು ಉದ್ದೇಶ ಏನು ಅಂತ ಅಂದರೆ, ಅವ್ರು ಬೆಂಗಳೂರಿನಲ್ಲಿ ಫಸ್ಟ್ ಆಫ್ ಆಲ್ ಈ ಒಂದು ಸಂಸ್ಥೆ ಹುಟ್ಟಾಕ್ತಾರೆ. ಅವರು ಬಂದು ಮೊದಲು ಡೆಲ್ಲಿ ಎಲ್ಲ ಡೆಲ್ಲಿಗೆ ಹೋಗಬೇಕಾಗಿತ್ತು. ಅವರು ಡೆಲ್ಲಿಯಿಂದ ಬಂದು ಈ ಒಂದು ಸಂಸ್ಥೆ ಹುಟ್ಟಾಕಿ ಈ ಒಂದು ನಮ್ಮ ಕನ್ನ ಕರ್ನಾಟಕದ ಮಕ್ಕಳಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಉತ್ತಮವಾದ ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಉದ್ದೇಶ ಇನ್ನು ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅಭ್ಯರ್ಥಿಗಳನ್ನು ಪ್ರೊಡ್ಯೂಸ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಕೇದಾರ್ ಅಂತ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಬ್ಯಾಚಿನ I A S ಅಧಿಕಾರಿ, ಕರ್ನಾಟಕ ಕೇಡರು. ನಮ್ಮ ಇಂಡಿಯಾ ಫಾರ್ I I A S ಸಂಸ್ಥೆಯ ಒಂದು ಗುರಿ ಅಂದರೆ, ಹೆಚ್ಚಿನ ರೀತಿಯಲ್ಲಿ ನಾವು ಕನ್ನಡಿಗರಿಗೆ ಬೆಂಗಳೂರಲ್ಲೇ ಸಹಕಾರ ಕೊಟ್ಟು ಅವರಿಗೆ ಕೇಂದ್ರ ಸರ್ಕಾರದ U P S C exam civil ಸರ್ವಿಸಸ್ಸಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ಪಾಸ್ ಆಗಬೇಕು ಅನ್ನೋ ಒಂದು ಆಸಕ್ತಿಯಿಂದ ಈ ಒಂದು ಸಂಸ್ಥೆ ಹುಟ್ಟಾಕಿದ್ದೀವಿ. ಬೆಂಗಾಲವಾಗಿ ನಿಂತಿರೋದು, ಬೆಂಗಾಲವಾಗಿ ನಿಂತಿರ್ತಕ್ಕಂಥ ಅವರು ಆ, ಶ್ರೀಕಂಠಯ್ಯನವರು. ಅವರ ಒಂದು ಸಹಕಾರ ಮತ್ತು ಅವರ ಒಂದು ದೃಢ ಸಂಕಲ್ಪ ನಮಗೊಂದು ಈ ರೀತಿ ಸಹಕಾರ ಮಾಡೋದಕ್ಕೆ, ಈ ಒಂದು ಅಚೀವ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗಿದೆ. ಈ ಪ್ರತಿ ವರ್ಷ ಒಂದು ಇಪ್ಪತ್ತೊಂಬತ್ತು ಮೂವತ್ತು ಜನ ಕರ್ನಾಟಕದಿಂದ I A S ಆಗ್ತಾ ಇದ್ದಾರೆ. ನಮ್ಮ ಆಸೆ ಅಂದರೆ ಇದು ಮುಂದೆ ಇನ್ನೂ ಹೆಚ್ಚಿನ ನಂಬರ್ಗಳಲ್ಲಿ ಹೋಗಲಿ ಅಂತ. ಆ, ಅದು ನಮ್ಮ ಒಂದು ಆಸೆ. ಆ, ಒಂದು ಐವತ್ತು, ಅರವತ್ತು, ಎಪ್ಪತ್ತು ಹಾಗೆ ಮಾಡಬೇಕು. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಈ ಅಭ್ಯರ್ಥಿಗಳು ಏನು ಸಕ್ಸಸ್ ಆಗಿರ್ತಕ್ಕಂಥವ್ರು, ಅವರುಗಳು ಮಾರ್ಗದರ್ಶಿಯಾಗಿ ಮುಂದಿನ ಪೀಳಿಗೆಗೆ ಇನ್ನೂ ಚೆನ್ನಾಗಿ ಬರಲಿ. ಮುಂದಿನ ವರ್ಷ ಒಂದು ಇವರುಗಳೇ ಇನ್ನೂ ಹೆಚ್ಚಿನ ರ್ಯಾಂಕ್ ತೊಗೊಂಡು ಬಂದು I A S ಮತ್ತು ಫಾರಿನ್ ಸರ್ವಿಸ್ಗೆ ಅಚೀವ್ ಮಾಡಿಕೊಳ್ಳಿ ಅನ್ನೋ ಒಂದು ಆಸೆ.
ನಮಸ್ಕಾರ, ನನ್ನ ಹೆಸರು ಹಂಸಶ್ರೀ ಎನ್ ಎ. ನಮ್ಮ ತಂದೆ ತಾಯಿ ಇಬ್ಬರು ಸೋಷಿಯಾಲಜಿ ಲೆಕ್ಚರರ್ಸು, ಗವರ್ಮೆಂಟ್ ಪ್ರೊಫೆಸರ್ಸ್. ಈ ಆಪರ್ಚುನಿಟಿಗೆ I am very grateful. ತುಂಬ ಧನ್ಯವಾದಗಳು ಎಲ್ಲರಿಗೂ. ತುಂಬ ಖುಷಿ ಆಗ್ತಿದೆ ರ್ಯಾಂಕ್ ಬಂದಿರೋದು. ಹಾಗೆ ಇನ್ನೂ ಒಂದ್ಸರಿ ಎಕ್ಸಾಮ್ ಬರೆದು, ಇನ್ನೂ ಕಷ್ಟಪಟ್ಟು, ಇನ್ನೂ ಒಳ್ಳೆ ರ್ಯಾಂಕ್ ತೊಗೋಬೇಕು, ನಮ್ಮ ಸ್ಟೇಟಿಗೆ ಇನ್ನೂ ಏನಾದರೂ ಮಾಡಬೇಕಂತ ತುಂಬ ಆಸೆ ಇದೆ ಹಾಗೂ ಪ್ರೋತ್ಸಾಹ ಕೂಡ ಇದೆ. ಎಲ್ಲರಿಗೂ ಧನ್ಯವಾದಗಳು.
ಆ, ನನ್ನ ಹೆಸರು ನವ್ಯ ಕೆ. ಈ ಇಯರ್ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ನಂದು ಸಿಕ್ಸ್ ನೈಂಟಿ ಸಿಕ್ಸ್ ರ್ಯಾಂಕ್ ಬಂದಿದೆ. ಆ, ನಾನು I like to thank my family. ನಮ್ಮ ಪೇರೆಂಟ್ಸ್ ಕಾನ್ಸ್ಟೆಂಟಾಗಿ ಸಪೋರ್ಟ್ ಮಾಡಿದ್ರು. They trusted me. Actually, this is my fifth attempt. ನಾನು ಫೋರ್ ಇಯರ್ಸ್ ಬ್ರೇಕ್ ತೊಗೊಂಡು ಇವಾಗ ಮತ್ತೆ ಎಕ್ಸಾಮ್ಗೆ ಫಸ್ಟ್ ಟೈಮ್ ರಿಅಪಿಯರ್ ಆಗಿದೆ. ಸೊ ನಮ್ಮ ತಂದೆ ತಾಯಿ, they were believing that you can still appear ಅಂತ. ಸೊ ಅದಕ್ಕೋಸ್ಕರ ಇನ್ನೊಂದು ಆಪರ್ಚುನಿಟಿ ತೊಗೊಳ್ಳೋಣ ಅಂತ I tried. And ಮತ್ತು ನಮ್ಮ ಅತ್ತೆ ಮಾವ ಎಲ್ಲ, they supported a lot. And also ನಮಗೆ ಮೆಂಟರ್ಸ್ ಕೂಡ, they really guided me in right direction, and I'm very thankful for all of them.
ನನ್ನ ಹೆಸರು ಪುನೀತ್ ಶಂಕರ್ ಅಂತ. ನಾನು ಈ ವರ್ಷದ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಏಳ್ನೂರ ತೊಂಬತ್ತೈದನೇ ರ್ಯಾಂಕ್ ತೆಗೆದಿದ್ದೀನಿ. ಸೊ ಇನ್ನು ಮತ್ತೆ ಮತ್ತೆ ಒಂದು ಸರಿ ಎಕ್ಸಾಮ್ ಕೊಟ್ಟು ಇನ್ನೂ ಒಳ್ಳೇದು ರ್ಯಾಂಕು ತರಬೇಕು ಅಂತ ನನಗೆ ಆಸೆ. ಈ ಆ, ಈ ಅಚೀವ್ಮೆಂಟ್ಗೆ ನನ್ನ ಎಲ್ಲ ಗುರುಗಳನ್ನ, ತಂದೆ ತಾಯಿನ ಮತ್ತು ಫ್ರೆಂಡ್ಸ್ಗೆ ನಾನು ಯಶಸ್ತೀನಿ. ವಿತೌಟ್ there support ಇದು ಸಾಧ್ಯ ಆಗ್ತಿರ್ಲಿಲ್ಲ. So and I also wish all the U P S C aspirants are appearing for the exam as well. Thank you.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರಕ್ಷಿತ್ ಕೆ ಗೌಡ ಅಂತ. ಆ, ಈ ವರ್ಷ ಏಯ್ಟ್ ಹಂಡ್ರೆಡ್ ಆ್ಯಂಡ್ ಟೂ, ಎಂಟುನೂರ ಎರಡನೇ ರ್ಯಾಂಕ್ ಬಂದಿದೆ. I would like to thank ಪೇರೆಂಟ್ಸ್ಗೆ and ಮೆಂಟರ್ಸ್ಗೆ, specially ಇಂಡಿಯಾ ಫಾರ್ I ಎಸ್ಗೆ, ಶ್ರೀನಿವಾಸ್ ಸರ್ಗೆ, ಕೇದಾರ್ ಸರ್ಗೆ ಕಂಟಿನ್ಯೂಸ್ ಸಪೋರ್ಟ್ಗೆ. ಆ್ಯಂಡ್ ಹಾಗೂ ನನ್ನ ಜೊತೆ ಸೆಲೆಕ್ಟ್ ಆಗಿರೋ ಅದರ್ ಕನ್ನಡಿಗ ಸ್ಟೂ ಕ್ಯಾಂಡಿಡೇಟ್ಸ್ಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.